Praise the Lord. ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕ್ರಿಸ್ತನಲ್ಲಿ ಪ್ರೀತಿಯ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ಮತ್ತು ಸೇವಕರಿಗೆ ಯೇಸುವಿನ ಅತಿ ಮಧುರವುಳ್ಳ ನಾಮದಲ್ಲಿ ನಿಮಗೆ ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ವಿಶೇಷವಾಗಿ ಈ ತಿಂಗಳಲ್ಲಿ ಇಡೀ ವಿಶ್ವದಲ್ಲೆಲ್ಲ ಕ್ರಿಸ್ತನ ಜನನದ ಕುರಿತು ಸಂಭ್ರಮಿಸುತ್ತಿರುವುದನ್ನು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ವಿಶೇಷವಾಗಿ ನಾವು ಆ ಕ್ರಿಸ್ತನು ಯಾಕೆ ಜನಿಸಿದನು ಎಂಬುದಾಗಿ ನಾವು ಒಂದು ಚಿಕ್ಕ ಸಂದೇಶವನ್ನು ಧ್ಯಾನ ಮಾಡೋಣ. ಈ ಸಂದೇಶದ ಮೂಲಕ ಅನೇಕ ಆಶೀರ್ವಾದಗಳು ಉಂಟಾಗಲಿಕ್ಕೆ ದೇವರು ನಮಗೆ ಸಹಾಯ ಮಾಡುತ್ತಾನೆ. ಆಮೇನ್. ನಾವೊಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ನಮ್ಮ ತಂದೆ ಆದ ದೇವರೇ, ಕರ್ತನಾದ ಯೇಸುವೆ, ಅಪ್ಪ, ನಿಮ್ಮ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ಈ ವೇಳೆಯಲ್ಲಿ ಕರ್ತ ನಿಮ್ಮ ವಾಕ್ಯವನ್ನು ಧ್ಯಾನಿಸಲಿಕ್ಕೆ ಕೃಪೆ ಕೊಡು. ನೋಡುವಂಥವರನ್ನು ಆಶೀರ್ವದಿಸು, ಬಲಪಡಿಸು. ಯೇಸು ಕ್ರಿಸ್ತನ ದಿವ್ಯನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ಜೀವವುಳ್ಳ ನಮ್ಮ ತಂದೆಯೇ, ಆಮೇನ್. ನಾವೊಂದು ವಚನವನ್ನು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನವನ್ನು.
ಆಕೆಯು ಒಬ್ಬ ಮಗನನ್ನು ಹಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಅಂದನು.
ಆಮೇನ್. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಕೆಯು ಒಬ್ಬ ಮಗನನ್ನು ಹಡೆಯುವಳು, ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಚನದಲ್ಲಿ ನಾವು ಎರಡು ವಿಶೇಷವಾದ ಒಂದು ಸಂದರ್ಭವನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಒಂದು, ಯೇಸು ಎಂಬ ಹೆಸರು ಇದು ಮನುಷ್ಯರಿಂದ ಕೊಡಲ್ಪಟ್ಟಿದ್ದಲ್ಲ, ಇದು ಪರಲೋಕದ ಸೃಷ್ಟಿಕರ್ತನಾದ ತಂದೆಯಾದ ದೇವರಿಂದ ದೇವದೂತನ ಮುಖಾಂತರವಾಗಿ ಮನುಷ್ಯರಿಗೆ ತಿಳಿಸಲ್ಪಟ್ಟಂಥ ಒಂದು ಸರ್ವಶಕ್ತವಾದ ನಾಮವಾಗಿದೆ ಆ ಯೇಸು. ಈ ಯೇಸು ಪದದ ಅರ್ಥ ಏನೆಂಬುದಾಗಿ ನಾವು ನೋಡುವುದಾದರೆ, ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಎಂಬುದಾಗಿ. ಅಂದರೆ ಅದರ ಅರ್ಥ, ಯಾರು ಯೇಸು ಕ್ರಿಸ್ತನನ್ನು ಅಂಗೀಕಾರ ಮಾಡಿ ಮಾಡಿಕೊಳ್ತಾರೋ, ಆತನ ಹೆಸರಿನ ಮೇಲೆ ನಂಬಿಕೆ ಇಡ್ತಾರೋ, ಅವರನ್ನು ಅವರ ಪಾಪಗಳನ್ನು ಕ್ಷಮಿಸಿ ಅವರನ್ನು ಕೊನೆಯವರೆಗೂ ಕಾಯ್ದು ಕಾಪಾಡಿ ನಡೆಸುವಂಥ ಒಬ್ಬ ರಕ್ಷಕನು ದೇವರಾಗಿದ್ದಾನೆ ಪ್ರಿಯರೇ. ಇವತ್ತು ಈ ಲೋಕದಲ್ಲೆಲ್ಲ ಈ ಒಂದು ಜನನದ ಸಂಭ್ರಮೋತ್ಸವವನ್ನು ಆಚರಿಸುವುದನ್ನು ನಾವು ನೋಡ್ತೇವೆ. ಈ ಸಂದರ್ಭದಲ್ಲಿ ನಾವು ಇಡೀ ಈ ಲೋಕಕ್ಕೆ ಅತಿ ಸಂತೋಷವನ್ನುಂಟು ಮಾಡುವಂಥ ಒಂದು ಸಂದರ್ಭ ಏನೆಂಬುದಾಗಿ ನೋಡೋದಾದರೆ, ಕತ್ತಲೆಯ ಲೋಕದಲ್ಲಿ, ಅಂಧಕಾರದ ಲೋಕದಲ್ಲಿ, ಪಾಪಮಯವಾದ ಈ ಲೋಕದಲ್ಲಿ ಸ್ವತಃ ಆ ದೇವರೇ ಇವತ್ತು ಮನುಷ್ಯನ ಅವತಾರವಾಗಿ ನಮ್ಮ ಮಧ್ಯದಲ್ಲಿ ಬಂದಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದರೆ ಇಲ್ಲಿ ನಾವು ಗಮನಿಸಬೇಕು, ಕೇವಲ ಎರಡು ಸಾವಿರ ವರ್ಷಗಳ ಹಿಂದೆ ಯೇಸು ಹುಟ್ಟಿದನು ಎಂಬುದಾಗಿ ನೋಡುವುದಾದರೆ ನಾವು ಆತನು ಇದ್ದಾತನು, ಇರುವಾತನು, ಇನ್ನು ಮುಂದೆ ಬರುವಾತನು. ಆದರೆ ಮಕ್ಕಳು ಮಾಂಸಧಾರಿಗಳಾಗಿರುವುದರಿಂದ ಆತನು ಮಾಂಸಧಾರಿಯಾಗಿ ನರನ ಅವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಆದ್ದರಿಂದ ಈ ಯೇಸು ಈತನು ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಆತನು ಮನುಷ್ಯನ ಅವತಾರವಾಗಿ ಜನಿಸಿದ್ದು ಮಾತ್ರವಲ್ಲ, ಆತನು ದೇವಾದಿ ದೇವನಾಗಿ ಇದ್ದಾತನು ಆಗಿದ್ದನು ಪ್ರಿಯರೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಅದಕ್ಕಾಗಿ ಒಂದು ವಾಕ್ಯವನ್ನು ನೋಡಿಕೊಳ್ಳೋಣ. ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಅದರ ಇಪ್ಪತ್ತ ಹದಿನೇಳನೇ ವಚನವನ್ನು ನಾನು ಓದಿಕೊಳ್ಳೋಣ.
ಆತನು ಎಲ್ಲಕ್ಕೂ ಮೊದಲು ಇದ್ದವನು,
ನೋಡಿ, ಆತನು ಎಲ್ಲದಕ್ಕೂ ಮೊದಲು ಇದ್ದವನು,
ಆತನು ಸಮಸ್ತಕ್ಕೂ ಆಧಾರಭೂತನು.
ಆತನು ಸಮಸ್ತಕ್ಕೂ ಆಧಾರಭೂತನು. ನೋಡ್ರಿ, ಕರ್ತನಾದ ಯೇಸು ಕ್ರಿಸ್ತನು ಆತನು ಕೇವಲ ಎರಡು ಇಪ್ಪತ್ನಾಲ್ಕು ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಈ ಲೋಕಕ್ಕೆ ನರಾವತಾರಿ ಬಂದಿದ್ದು ಮಾತ್ರವಲ್ಲ, ನಾವು ಅರ್ಥ ಮಾಡಿಕೊಳ್ಳಬೇಕು, ಆತನು ಎಲ್ಲದಕ್ಕಿಂತ ಮೊದಲು ಇದ್ದಾತನು, ಆತನು ಎಲ್ಲದಕ್ಕೂ ಆಧಾರ ಸಂಭೂತನು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಆತನು ಇದ್ದಾತನು. ನಾವು ನೋಡ್ತೇವೆ, ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯ ಎಂಬುವನು ದೇವರ ಬಳಿಯಲ್ಲಿದ್ದನು, ಆ ವಾಕ್ಯವೇ ದೇವರು ಆಗಿತ್ತು. ಅಂದರೆ ಅದರರ್ಥ ಆತನು ದೇವರು ಆಗಿದ್ದನು. ಅಂದರೆ ಸಕಲ ಮಾನವರ ಪಾಪಗಳ ಪರಿಹಾರಕ್ಕೋಸ್ಕರ ಆತನನ್ನು ನಂಬುವವರು ನಾಶವಾಗದೆ, ಅಂದರೆ ಆ ನಿತ್ಯ ನರಕಕ್ಕೆ ಹೋಗಬಾರದು ಎಂಬ ಉದ್ದೇಶದಿಂದ ದೇವರು ಆತನನ್ನು ಕಳುಹಿಸಿ ಕೊಟ್ಟನು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಆದ್ದರಿಂದ ನಾವು ಗಮನಿಸುವಾಗ ಮೀಕನು ಬರೆದ ಪ್ರವಾದನೆ ಗ್ರಂಥ ಐದನೇ ಅಧ್ಯಾಯ ಎರಡನೇ ವಚನ ಈ ರೀತಿಯಾಗಿ ಹೇಳುವುದನ್ನು ನೋಡ್ತೇವೆ. ಸುಮಾರು ಒಂದು ಸಾವಿರ ವರ್ಷಗಳ ಹಿಂದೆ ಯೇಸು ಕ್ರಿಸ್ತನು ಹುಟ್ಟುವುದಕ್ಕಿಂತ ಒಂದು ಸಾವಿರ ವರ್ಷಗಳ ಮುಂಚಿತವಾಗಿ ಭವಿಷ್ಯವಾಣಿ ಅಂದರೆ ಪ್ರವಾದನಾತ್ಮಕವಾಗಿ ದೇವರು ಬರೆಸಿದ್ದನ್ನು ನಾವಿಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಆ ವಚನವನ್ನು ಓದಿಕೊಳ್ಳೋಣ.
ಎಫ್ರಾತದ ಬೆತ್ಲೆಹೇಮೇ, ನೀನು ಯೆಹೂದದ ಗ್ರಾಮಗಳಲ್ಲಿ ಚಿಕ್ಕದಾಗಿದ್ದರೂ ಇಸ್ರಾಯೇಲನ್ನು ಆಳು ಆಳತಕ್ಕವನು ನಿನ್ನೊಳಗಿಂದ ನನಗಾಗಿ ಹೊರಡುವನು. ಆತನ ಹೊರಡೋಣದ ಮೂಲವು ಪುರಾತನವೂ ಆದಿಯೂ ಆದದ್ದು.
ನೋಡಿ, ಎಫ್ರಾತದ ಬೆತ್ಲೆಹೇಮೆ, ನೀನು ಯಹೂದದ ಗ್ರಾಮದಲ್ಲಿ ಗ್ರಾಮಗಳಲ್ಲಿ ಚಿಕ್ಕದಾಗಿದ್ದರು ಇಸ್ರಾಯೇಲನ್ನು ಆಳತಕ್ಕವನು ನಿನ್ನೊಳಗಿಂದ ನನಗಾಗಿ ಹೊರಡುವನು. ಆತನ ಹೊರಡೋಣದ ಮೂಲವು ಪುರಾತನವು ಅನಾದಿಯೂ ಆದದ್ದು.
ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಆಕಸ್ಮಿಕವಾಗಿ ಅಥವಾ ದಿಢೀರನೆ ಆತನು ಈ ಲೋಕಕ್ಕೆ ಜನಿಸಿದ್ದು ಅಲ್ಲ. ಆತನ ಹೊರಡೋಣವು ಅನಾದಿಯಾದದ್ದು, ಪುರಾತನವಾದದ್ದು ಆಗಿದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಅಂದರೆ ದೇವರ ಒಂದು ಸಂಕಲ್ಪ, ದೇವರ ಒಂದು ಯೋಚನೆ ಆಗಿರುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯ. ಆದ್ದರಿಂದ ಆದಿಕಾಂಡ ಪುಸ್ತಕದಲ್ಲಿ ನಾವು ನೋಡ್ತೇವೆ, ಮೂರನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಒಂದು ಭವಿಷ್ಯವಾಣಿಯನ್ನು, ಪ್ರವಾದನೆಯನ್ನು ಕರ್ತನಾದ ದೇವರು ಹೇಳುವುದನ್ನು ನಾವು ಅಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತದೆ. ಅದನ್ನು ಓದಿಕೊಳ್ಳೋಣ.
ನಿನಗೂ ಈ ಸ್ತ್ರೀಗೂ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನವಿರುವ ಹಾಗೆ ಮಾಡುವೆನು.
ಹ್ಮ್ ಹ್ಮ್
ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು, ನೀನು ಅದರ ಹಿಮ್ಮಡಿಯನ್ನು ಕಚ್ಚುವಿ ಎಂದು ಹೇಳಿದನು.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ಒಂದು ಕ್ರಿಸ್ತನು ಈ ಲೋಕಕ್ಕೆ ಬರುವಂಥ ಅನೇಕ ಸಾವಿರ ವರ್ಷಗಳ ಮುಂಚಿತವಾಗಿ ಇಲ್ಲಿ ಪ್ರವಾದನಾತ್ಮಕವಾಗಿ ಭವಿಷ್ಯವಾಣಿಯಾಗಿ ನುಡಿಯುವುದನ್ನು ನಾವು ನೋಡ್ತೇವೆ. ಇಲ್ಲಿ ಯಾರಿಗೆ ಹೇಳುವಂಥ ಒಂದು ಮಾತು ಎಂಬುದಾಗಿ ನಾವು ನೋಡೋದಾದರೆ, ಇಡೀ ಮಾನವ ಕುಲವನ್ನು ಪಾಪದಲ್ಲಿ ಬೀಳಿಸಿದಂಥ ಆ ದುಷ್ಟ ಸೈತಾನನಿಗೆ ಹೇಳುವಂಥ ಒಂದು ಮಾತು ಇದಾಗಿದೆ ಪ್ರಿಯರೇ. ಆ ಮಾತು ಹೀಗೆ ಹೇಳುತ್ತದೆ, ನಿನಗೂ ಈ ಸ್ತ್ರೀಗೂ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನ ಇರುವ ಹಾಗೆ ಮಾಡುವೆನು. ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು, ನೀನು ಅದರ ಹಿಮ್ಮಡಿಯನ್ನು ಕಚ್ಚುವಿ ಎಂಬುದಾಗಿ. ನೋಡಿ, ಸ್ತ್ರೀಯ ಸಂತಾನ ಅಂದರೆ ಕನ್ನಿಕೆಯು ಒಂದು ಮಗುವನ್ನು ಹಡೆಯುವಳು, ಆತನಿಗೆ ಇಮಾನುವೇಲ್ ಎಂಬ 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 ಹೆಸರು ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ಅಂದರೆ ಇದರ ಅರ್ಥ, ಕನ್ನಿಕೆ ಸ್ತ್ರೀಯ ಸಂತಾನದಲ್ಲಿ ಹುಟ್ಟಿದವನು ಯೇಸು ಕ್ರಿಸ್ತನು ಆಗಿದ್ದಾನೆ. ಪವಿತ್ರಾತ್ಮನ ಮೂಲಕವಾಗಿ ಪರಿಶುದ್ಧನು ನೀತಿವಂತನು ಆ ದೇವರು ಈ ಲೋಕದಲ್ಲಿ ನರಾವತಾರ ಎತ್ತಿ ಬಂದಿರುವುದನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ, ಇಡೀ ಲೋಕದ ಮನುಷ್ಯರೆಲ್ಲರೂ ಪಾಪದ ನಿಮಿತ್ತದಿಂದ ಶಾಪಕ್ಕೆ ಒಳಗಾಗಿ ಆ ಶಾಪಗಳನ್ನು ಅನುಭವಿಸುತ್ತಾ ದೇವರಿಂದ ದೂರವಾಗಿ ಕತ್ತಲೆಯಲ್ಲಿ ತನಗಿಷ್ಟ ಬಂದ ಮಾರ್ಗದಲ್ಲಿ ಜೀವಿಸುತ್ತಿರುವಂಥ ಮನುಷ್ಯನನ್ನು ನೋಡಿ ಕರ್ತನು ಏನು ಮಾಡಿದರು? ತಾನೇ ಸ್ವತಃ ನರಾವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ಇಳಿದು ಬಂದಿರುವುದನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ಯೋಹಾನನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಅದರ ಹದಿನಾರನೇ ವಚನ ನಾವು ಈ ರೀತಿಯಾಗಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಆ ವಚನವನ್ನು ಓದಿ ಓದಿಕೊಳ್ಳೋಣ.
ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು.
ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು.
ನೋಡಿ, ದೇವರು ಲೋಕವನ್ನು ಎಷ್ಟೋ ಪ್ರೀತಿ ಮಾಡಿ ತನ್ನ ಒಬ್ಬನೇ ಮಗನನ್ನು ಕಳುಹಿಸಿ ಕೊಟ್ಟನು. ನೋಡಿ, ಆತನು ಕರ್ತನಾದ ಯೇಸು ಕ್ರಿಸ್ತನು ಕಳಿಸಿ ಕೊಟ್ಟವನಾಗಿದ್ದಾನೆ ಪ್ರಿಯರೇ. ಈಗ ಇಮ್ಯಾನುವೇಲನಾಗಿ ನಮ್ಮ ಜೊತೆ ಇರುವಾತನಾಗಿದ್ದಾನೆ. ಇದ್ದಾತನು,ಇರುವಾತನು, ಮುಂದೆ ಬರುವಾತನು. ಇಗೋ, ನಾನು ಬೇಗನೆ ಬರುತ್ತೇನೆ, ಪ್ರತಿಯೊಬ್ಬನ ನಡತೆಯ ಪ್ರತಿಫಲವನ್ನು ಕೊಡುವುದು ನನ್ನ ಕೈಯಲ್ಲಿದೆ ಎಂಬುದಾಗಿ ಕರ್ತನಾದ ದೇವರು ವಾಗ್ದಾನ ಮಾಡಿರುವುದನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ದೇವರು ಈ ಲೋಕವನ್ನು ಪ್ರೀತಿಸಿ, ಅಂದರೆ ಯಾವುದೇ ಒಂದು ಜಾತಿಗೆ ಆಗಲಿ, ಧರ್ಮಕ್ಕಾಗಲಿ, ದೇಶಕ್ಕಾಗಲಿ ಬರಲಿಲ್ಲ. ಇಡೀ ಲೋಕದ ಮಾನವ ಕುಲದ ರಕ್ಷಣೆಗಾಗಿ, ಅವರನ್ನು ನಿತ್ಯ ನರಕದಿಂದ ಬಿಡಿಸ್ಲಿಕ್ಕಾಗಿ ದೇವರು ಆ ಪಾಪ ಕ್ಷಮಾಪಣೆಯನ್ನು ಕೊಟ್ಟು ಆ ಪರಲೋಕ ರಾಜ್ಯ, ಸ್ವರ್ಗ ರಾಜ್ಯವನ್ನು ಮಾನವ ಕುಲಕ್ಕೆ ಕೊಡಲಿಕ್ಕೆ ಬಂದನು ಎಂಬುದಾಗಿ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ದೇವರ ವಾಕ್ಯ ಹೇಳ್ತದೆ, ಆತನನ್ನು ನಂಬುವವನು ನಾಶವಾಗದೆ ನಿತ್ಯ ಜೀವವನ್ನು ಪಡೆಯುವನು, ನಂಬದೆ ಹೋಗುವವನು ನ್ಯಾಯ ತೀರ್ಪಿಗೆ ಒಳಗಾಗುವನು, ದಂಡನೆ ಹೊಂದುವನು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡಲಿಕ್ಕೆ ಸ್ಪಷ್ಟವಾಗುತ್ತದೆ ಪ್ರಿಯರೇ. ಆದ್ದರಿಂದ ಇವತ್ತು ನಾವು ನೋಡ್ತೇವೆ, ಅನೇಕ ಕಡೆಗಳಲ್ಲಿ ಕ್ರಿಸ್ತನು ಈ ಲೋಕಕ್ಕೆ ಜನಿಸಿ ಬಂದಿದ್ದು ಈ ಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನವನ್ನು ಉಂಟು ಮಾಡಲಿಕ್ಕೆ, ದೇವರಿಂದ ಆ ಪಾಪದ ದೆಸೆಯಿಂದ ದೇವರಿಂದ ದೂರವಾಗಿದ್ದ ಪ್ರತ್ಯೇಕವಾಗಿದ್ದ ಮಾನವ ಕುಲವನ್ನು ತಿರುಗಿ ಆ ಪಾಪ ಕ್ಷಮಾಪಣೆಯ ಮೂಲಕ ಯೇಸು ಕ್ರಿಸ್ತನು ತನ್ನ ರಕ್ತವನ್ನು ಸುರಿಸುವುದರ ಮೂಲಕ ಮಾನವ ಕುಲವನ್ನು ಮತ್ತೆ ತನ್ನೊಂದಿಗೆ ಸಂಧಾನಪಡಿಸಿಕೊಳ್ಳುವುದಕ್ಕೋಸ್ಕರ ಈ ಲೋಕಕ್ಕೆ ಬಂದನು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡಲಿಕ್ಕೆ ಸಾಧ್ಯವಾಗುತ್ತದೆ ಪ್ರಿಯರೇ. ಆದ್ದರಿಂದ ನಾವು ನೋಡ್ತೇವೆ, ಆ ಒಂದು ಕೊರಿಂಥದವರಿಗೆ ಬರೆದ ಪತ್ರಿಕೆ ಹದಿನೈದನೇ ಅಧ್ಯಾಯ ಮೂರನೇ ವಚನದಲ್ಲಿ ನಾವು ನೋಡುವಾಗ ಆ ವಾಕ್ಯವನ್ನು ಆ ಈ ರೀತಿಯಾಗಿ ನಾವು ನೋಡಬಹುದು. ಶಾಸ್ತ್ರದಲ್ಲಿ ಮುಂತಿಳಿಸಿರುವ ಪ್ರಕಾರ ಕ್ರಿಸ್ತನು ನಮ್ಮ ಪಾಪಗಳ ಪರಿಹಾರಕ್ಕಾಗಿ ಸತ್ತು ಹೂಣಲ್ಪಟ್ಟು ಮೂರನೇ ದಿವಸದಲ್ಲಿ ಜೀವಿತನಾಗಿ ಎದ್ದನು, ಎಲ್ಲರಿಗೂ ಕಾಣಿಸಿಕೊಂಡನು ಎಂಬುದಾಗಿ ಆ ವಾಕ್ಯದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ನಾವು ರೋಮ ಮೂರು ಇಪ್ಪತ್ತ್ಮೂರರಲ್ಲಿ ನೋಡುವಾಗ ಹೆಚ್ಚು ಕಡಿಮೆ ಏನೂ ಇಲ್ಲ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ. ಅವರು ನೀತಿವಂತರೆಂದು ಎಣಿಸುವುದು ದೇವರ ಉಚಿತಾರ್ಥವಾದ ಕೃಪೆಯ ಮೂಲಕವಾಗಿ ಕ್ರಿಸ್ತ ಯೇಸುವಿನಿಂದಾದ ಪಾಪ ವಿಮೋಚನೆ ಮೂಲಕ ಆಗುವುದು ಎಂಬುದಾಗಿ. ಒಬ್ಬ ಮನುಷ್ಯ ಅವನು ದೇವರ ನೀತಿಯನ್ನು ಹೊಂದಿಕೊಳ್ಳಬೇಕಾದರೆ ಆತನು ಅವನು ಕ್ರಿಸ್ತ ಯೇಸುವಿನ ಮೂಲಕ ಆ ದೇವರ ಉಚಿತಾರ್ಥ ಕೃಪೆಯಾದ ಪಾಪ ವಿಮೋಚನೆಯನ್ನು ಹೊಂದಿಕೊಳ್ಳುವುದಾದರೆ ಅವನು ನೀತಿವಂತನಾಗಿ ಆ ಪರಲೋಕ ರಾಜ್ಯಕ್ಕೆ, ಸ್ವರ್ಗ ರಾಜ್ಯಕ್ಕೆ ಬಾಧ್ಯಸ್ಥನಾಗುವನು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ಯೇಸು ಕ್ರಿಸ್ತನು ಲೋಕಕ್ಕೆ ಜನಿಸಿದ್ದು ಮಾತ್ರವಲ್ಲ, ಆತನು ದೇವ ಸ್ವರೂಪನಾಗಿದ್ದವನು, ದೇವರಿಗೆ ಸರಿ ಸಮಾನನಾಗಿದ್ದವನು, ಸ್ವತಃ ದೇವರು ಆಗಿದ್ದವನು ಈ ಲೋಕದಲ್ಲಿ ನರಾವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ಬಂದನು ಎಂಬುದಾಗಿ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಆದ್ದರಿಂದ ಗಲಾತ್ಯ ದೇವರಿಗೆ ಬರೆಯ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ನಾಲ್ಕು ಐದನೇ ವಚನ ಈ ರೀತಿಯಾಗಿ ಹೇಳೋದನ್ನು ಗಮನಿಸುತ್ತೇವೆ.
ಆದರೆ ಕಾಲವು ಪರಿಪೂರ್ಣವಾದಾಗ
ಆದರೆ ಕಾಲವು ಪರಿಪೂರ್ಣವಾದಾಗ
ದೇವರು ತನ್ನ ಮಗನನ್ನು ಕಳುಹಿಸಿಕೊಟ್ಟನು.
ದೇವರು ತನ್ನ ಮಗನನ್ನು ಕಳುಹಿಸಿ ಕೊಟ್ಟ. ನೋಡಿ, ಆತನು ದಿಢೀರನೆ ಆಕಸ್ಮಿಕವಾಗಿ ಪ್ರತ್ಯಕ್ಷವಾದವನಲ್ಲ, ಆತನು ಕಳುಹಿಸಲ್ಪಟ್ಟವನು ಆಗಿದ್ದಾನೆ. ಈ ಜಗದ ಉತ್ಪತ್ತಿಗಿಂತ ಮುಂಚೆಯೇ ಮಾನವ ಕುಲದ ಪಾಪದ ಪರಿಹಾರಕ್ಕಾಗಿ ನಿಷ್ಕರ್ಷ ಮಾಡಿ ಆತನು ಈ ಲೋಕಕ್ಕೆ ಬರುವುದು ದೇವರ ಒಂದು ಯೋಜನೆ, ಸಂಕಲ್ಪವಾಗಿತ್ತು ಪ್ರಿಯರೇ. ಆದ್ದರಿಂದ ನಾವು ನೋಡುತ್ತೇವೆ ದೇವರ ವಾಕ್ಯದಲ್ಲಿ, ಆ ಮುಂದೆ ಹೋದ ನಾಲ್ಕು ನಾಲ್ಕು ಐದರಲ್ಲಿ
ಧರ್ಮಶಾಸ್ತ್ರಾಧೀನರಾದವರನ್ನು ವಿಮೋಚಿಸಬೇಕೆಂತಲೂ ಪುತ್ರರ ಪದವಿಯನ್ನು ನಮಗೆ ದೊರಕಿಸಬೇಕೆಂತಲೂ ಆತನು ಸ್ತ್ರೀಯಲ್ಲಿ ಹುಟ್ಟಿದವನಾಗಿಯೂ ಧರ್ಮಶಾಸ್ತ್ರಾಧೀನನಾಗಿಯೂ ಬಂದನು.
ಹ್ಮ್ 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 ಆ ದೇವರ ವಾಕ್ಯದಲ್ಲಿ ವಾಗ್ದಾನ ಮಾಡಲ್ಪಟ್ಟ ಪ್ರಕಾರವೇ ಧರ್ಮಶಾಸ್ತ್ರಕ್ಕೆ ಅಧೀನರಾದಂಥವರನ್ನು, ಅಷ್ಟು ಮಾತ್ರವಲ್ಲ ದೇವರಿಂದ ದೂರವಾಗಿ ಪಾಪಕ್ಕೆ ಅಧೀನರಾದಂಥವರನ್ನು ಆತನು ವಿಮೋಚಿಸುವುದಕ್ಕೂ ನಮಗೆ ಪುತ್ ದೇವಪುತ್ರರ ಪದವಿಯನ್ನು ಕೊಡುವುದಕ್ಕೂ ಆತನು ಏನ್ ಮಾಡಿದ, ಕಳುಹಿಸಲ್ಪಟ್ಟವನಾಗಿದ್ದಾನೆ ಎಂಬುದಾಗಿ ವಚನದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯವಾಗುತ್ತದೆ ಪ್ರಿಯರೇ. ಆದ್ದರಿಂದ ಈ ಕೆಟ್ಟು ಹೋದಂಥ ಮಾನವ ಕುಲವನ್ನು ನೋಡಿ ಕರ್ತನಾದ ಯೇಸು ಕ್ರಿಸ್ತನು ಇವತ್ತು ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿಯನ್ನು ಕೊಡುವೆನು. ಮಾನವ ಕುಲದ ಪ್ರತಿಯೊಂದು ಆತ್ಮಕ್ಕೆ ಯೇಸು ಕ್ರಿಸ್ತನಿಂದಲೇ ಮಾತ್ರ ವಿಶ್ರಾಂತಿ ಸಿಗುವಂಥದ್ದಾಗಿದೆ. ಮಾನವ ಕುಲದ ಪ್ರತಿಯೊಬ್ಬರ ಆತ್ಮಕ್ಕೆ ರಕ್ಷಣೆ, ಆ ಸ್ವರ್ಗ ರಾಜ್ಯ ಅದು ಯೇಸು ಕ್ರಿಸ್ತನ ಮೂಲಕ ಮಾತ್ರವೇ ಸಾಧ್ಯ ಎಂಬುದಾಗಿ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಮನುಷ್ಯನ ತನ್ನ ನೇಮ ನಿಷ್ಠೆಗಳಿಂದ, ಸ್ವನೀತಿಯಿಂದ, ಆ ಕರ್ಮಾಚಾರಗಳಿಂದ, ಪಾಪದ ಬಂಧನದಿಂದ ಪಾಪ ಕ್ಷಮಾಪಣೆಯನ್ನು ನಾವು ಹೊಂದಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಕರ್ತನಾದ ಯೇಸು ಕ್ರಿಸ್ತನ ಮಾರ್ಗದ ಮೂಲಕವಾಗಿಯೇ ಅದು ಆಗಲಿಕ್ಕೆ ಸಾಧ್ಯ ಎಂಬುದಾಗಿ ನಾವು ದೇವರ ವಚನಗಳಲ್ಲಿ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಆದ್ದರಿಂದ ಆತನು ಹೇಳ್ತಾನೆ, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ, ನನ್ನ ಮೂಲಕವಲ್ಲದೆ ಯಾರೂ ಪರಲೋಕ ರಾಜ್ಯಕ್ಕೆ ಬರಲಿಕ್ಕೆ ಆಗುವುದಿಲ್ಲ, ಅಂದರೆ ಸ್ವರ್ಗ ರಾಜ್ಯವನ್ನು ಪಡೆಯಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಒಂದೇ ಒಂದು ಮಾರ್ಗ, ಅದು ನಜರೇತಿನ ಯೇಸು ಕ್ರಿಸ್ತನ ಆಗಿದ್ದಾನೆ ಪ್ರಿಯರೇ. ಇವತ್ತು ಈ ಸಂದೇಶವನ್ನು ಕೇಳುವಂಥ ಪ್ರಿಯ ದೇವರ ಮಕ್ಕಳೇ, ಈ ಒಂದು ತಿಂಗಳಲ್ಲಿ ಮಾತ್ರ ನಾವು ಕ್ರಿಸ್ತನ ಜನನದ ಕುರಿತನ್ನು ಸಾರುವುದು ಮಾತ್ರವಲ್ಲ, ನಾವು ಬದುಕಿರುವ ಪ್ರತಿಯೊಂದು ದಿವಸ, ವರ್ಷದ ಮುನ್ನೂರ ಅರವತ್ತೈದು ದಿವಸಗಳ ಕಾಲ ಕ್ರಿಸ್ತನ ಶುಭ ಸಂದೇಶವನ್ನು, ಕ್ರಿಸ್ತನ ಜನನವನ್ನು, ಮರಣವನ್ನು, ಪುನರುತ್ಥಾನವನ್ನು ನಾವು ಸಾರುವಂಥವರಾದಾಗ ಮಾತ್ರ ನಿಜವಾಗಲೂ ನಾವು ಕ್ರಿಸ್ತನ ಮಕ್ಕಳಾಗಿದ್ದೇವೆ, ಆತನ ರಾಯಭಾರಿಗಳಾಗಿದ್ದೇವೆ. ಆದ್ದರಿಂದ ಈ ಕ್ರಿಸ್ಮಸ್ ಎಂಬ ಹಬ್ಬ ಕೇವಲ ತಿನ್ನುವುದು ಕುಡಿಯುವುದು ಮಾತ್ರವಲ್ಲ, ಆದರೆ ಇದು ಪ್ರತಿನಿತ್ಯ ಪ್ರತಿನಿತ್ಯ ಒಬ್ಬನು ಹೊಸದಾಗಿ ಹುಟ್ಟಿ ಆ ಕ್ರಿಸ್ತನ ಶುಭ ಸಂದೇಶವನ್ನು ಸಾರೋಣವಾಗಿದೆ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ಒಂದು ಮಾತನ್ನು ನಾವು ಹೇಳಲಿಕ್ಕೆ ಬಯಸ್ತೇನೆ. ಆತನಿಗೆ ಸಾಕ್ಷಿಯಾಗಿ, ಈ ಲೋಕಕ್ಕೆ ಬೆಳಕಾಗಿ, ಈ ಭೂಮಿಗೆ ಉಪ್ಪಾಗಿ ನಾವು ಜೀವಿಸುತ್ತಾ ಇದ್ದೇವ. ನಾವು ಆತನ ಶುಭ ಸಂದೇಶವನ್ನು ವರ್ಷ ಇಡೀ ವರ್ಷವೆಲ್ಲ ನಾವು ಸಾರ್ತಾ ಇದ್ದೇವ ಎಂಬುದಾಗಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಆದಾಗ ಹಾಗಾದರೆ ಮಾತ್ರ ನಾವು ಆ ಸ್ವರ್ಗ ರಾಜ್ಯಕ್ಕೆ ಬಾಧ್ಯರಾಗಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ಭಕ್ತನಾದಂಥ ಪೌಲನ್ನು ನಾವು ನೋಡ್ತೇವೆ. ಒಂದು ಕೊರಿಂಥದ ಅವರಿಗೆ ಒಂಬತ್ತು ಹದಿನಾರಲ್ಲಿ ನೋಡುವಾಗ, ಸುವಾರ್ತೆ ಸಾರಿದರೂ ಹೊಗಳಿಕೊಳ್ಳುವುದಕ್ಕೆ ನನಗೆ ಆಸ್ಪದವಿಲ್ಲ, ಆದರೆ ಸುವಾರ್ತೆ ಸಾರಲೇಬೇಕೆಂದ ಸಾರಲೇಬೇಕೆಂಬ ನಿರ್ಬಂಧ ನನಗುಂಟು. ಆದರೆ ಸುವಾರ್ತೆ ಸಾರದಿದ್ದರೆ ನನ್ನ ಗತಿಯನ್ನು ಏನು ಹೇಳಲಿ? ಇವತ್ತು ನಾನು ಒಂದು ಈ ಸಂದೇಶದ ಮೂಲಕ ನನ್ನನ್ನು ಸೇರಿಸಿ ಎಚ್ಚರಿಸುವುದನೆಂದರೆ, ಸುವಾರ್ತೆ ಸಾರದಿದ್ದರೆ ನಮ್ಮ ಗತಿಯನ್ನು ಏನು ಹೇಳೋಣ? ಆದರೆ ಸುವಾರ್ತೆ ಸಾರುವುದು ಈ ತಿಂಗಳ ಮಾತ್ರವಲ್ಲ, ಆದರೆ ವರ್ಷದ ಮುನ್ನೂರ ಅರವತ್ತೈದು ದಿವಸ ನಾವು ಸಾರಲೇಬೇಕೆಂಬ ಒಂದು ನಿರ್ಬಂಧದಲ್ಲಿ ಇದ್ದೇವೆ. ಆದರೆ ಸಾರದಿದ್ದರೆ ಆತನ ಒಂದು ನ್ಯಾಯ ತೀರ್ಪಿಗೆ ಒಳಗಾಗುತ್ತೇವೆ. ಕಾರಣ ಯಾಕಂತೇಳಿದ್ರೆ, ಹೋಗಿರಿ ಸುವಾರ್ತೆಯನ್ನು ಸಾರಿರಿ ಎಂಬುದಾಗಿ ಈ ದೇವರ ಮಹಾ ಆಜ್ಞೆಯಾಗಿದೆ. ಈ ಮಹಾ ಆಜ್ಞೆಗೆ ಯಾರೋ ಅವಿಧೇಯರಾಗ್ತಾರೆ. ಅವಿಧೇಯರಾಗುವವರು ಆ ಸ್ವರ್ಗ ಲೋಕಕ್ಕೆ ಏನಾಗಲ್ಲ, ಬಾಧ್ಯಸ್ಥರಾಗಲ್ಲ. ಆದ್ದರಿಂದ ಅವಿಧೇಯತನವು ಏನಾಗಿದೆ? ಮಾಟ ಮಂತ್ರದಷ್ಟೇ ಕೆಟ್ಟದ್ದಾಗಿದೆ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಆದ್ದರಿಂದ ಈ ಸಂದೇಶದ ಮೂಲಕ ಯೇಸು ಕ್ರಿಸ್ತರು ಈ ಲೋಕಕ್ಕೆ ಆಕಸ್ಮಿಕವಾಗಿ ಜನಿಸಿ ಬರಲಿಲ್ಲ. ಅವರು ಇದ್ದಾತರು, ಇದ್ದಾತನು, ಈಗ ಇರುವಾತನು, ಮುಂದೆ ಬರುವಾತನು ಆಗಿದ್ದಾನೆ. ಆತನು ದೇವರು, ಸರ್ವಶಕ್ತನಾದ ದೇವರು. ಆದ್ದರಿಂದ ನೋಡ್ತೇವೆ, ಯೆಶಾಯನು ಬರೆದ ಪ್ರವಾದನೆ ಗ್ರಂಥದಲ್ಲಿ ನಾವು ನೋಡುವಾಗ ಒಂಬತ್ತು ಆರಲ್ಲಿ,
ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಅವನ ಬಾಹುವಿನ ಮೇಲಿರುವುದು. ಅದ್ಭುತ ಸ್ವರೂಪನು, ಆಲೋಚನಾ ಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬವು ಅವನ ಹೆಸರು.
ದೇವರಿಗೆ ಸ್ತೋತ್ರವಾಗಲಿ. ಇಲ್ಲಿ ಗಮನಿಸಲಿಕ್ಕೆ ಸಾಧ್ಯವಾಗುತ್ತದೆ, ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ. ಆತನು ವರದ ಮಗನು, ಈ ಲೋಕಕ್ಕೆ ಆತನು ಒಂದು ಗಿಫ್ಟ್ ಆಗಿದ್ದಾನೆ ಪ್ರಿಯರೇ. ಆದ್ದರಿಂದ ಇಡೀ ವರ್ಷವೆಲ್ಲ ಯೇಸು ಎಂಬ ಆ ಸರ್ವಶಕ್ತ ನಾಮವನ್ನು ಪಾಪದಲ್ಲಿ, ಅಂಧಕಾರದಲ್ಲಿ, ಮನುಷ್ಯ ಜನ್ಮ ಪಾಪಿ ಮತ್ತು ಕರ್ಮ ಪಾಪಿಯಾಗಿರುವ ಮನುಷ್ಯ ಕುಲಕ್ಕೆ ನಾವು ಆ ಒಂದು ವರದಾನವನ್ನು ಆ ನಾವು ಕೊಡಬೇಕು ಎಂಬುದಾಗಿ ದೇವರು ಬಯಸ್ತಾ ಇದ್ದಾನೆ ಪ್ರಿಯರೇ. ಆದ್ದರಿಂದ ಆತನು ಮನುಷ್ಯನಾಗಿ ಹುಟ್ಟಿ ದೇವರಾಗಿ ಆಗಲಿಲ್ಲ, ಆದರೆ ಆತನು ದೇವರಾಗಿದ್ದನು. ಮನುಷ್ಯನಾಗಿ ಜನಿಸಿ ಆತನು ಎಲ್ಲ ಇಡೀ ಮಾನವ ಕುಲಕ್ಕೆ ರಕ್ಷಕನು, ದೇವರು, ಒಡೆಯನು, ನ್ಯಾಯಾಧಿಪತಿನೂ ಆಗಿದ್ದಾನೆ ಎಂಬುದಾಗಿ ವಚನದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ಆತನಿಗೆ ಅದ್ಭುತ ಸ್ವರೂಪನು, ಆತನ ಜನನವೇ ಒಂದು ಅದ್ಭುತವಾಗಿದೆ. ಆತನು ಅದ್ಭುತ ಸ್ವರೂಪ, ಪರಾಕ್ರಮಿಯಾದ ದೇವರು, ಆಲೋಚನಾ ಕರ್ತನು, ನಿತ್ಯನಾದ ತಂದೆ, ಸಮಾಧಾನ ಪ್ರಭು ಎಂಬುದಾಗಿ ವಚನದಲ್ಲಿ ನಾವು ನೋಡ್ತೇವೆ. ಇದೆಲ್ಲ ಏನು ರುಜುವಾತು ಪಡಿಸುತ್ತದೆ ಎಂಬುದಾಗಿ ನೋಡೋದಾದರೆ, ಆತನು ಎಲ್ಲಕ್ಕಿಂತಲೂ ಮೊದಲು ಸರ್ವಶಕ್ ಸರ್ವಶಕ್ತ ದೇವರಾಗಿ ಇದ್ದಾತನು ಆಗಿದ್ದಾನೆ ಪ್ರಿಯರೇ. ಈಗ ಮನುಷ್ಯನ ಅವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ಆ ಇಮ್ಮಾನುವೇಲನಾಗಿ ಇರುವಾತನು ಆಗಿದ್ದಾನೆ. ನಾನು ಯುಗದ ಸಮಾಪ್ತಿವರೆಗೂ ಎಲ್ಲ ದಿವಸ ನಮ್ಮ ನಿಮ್ಮ ಸಂಗಡ ಇರುತ್ತೇನೆಂದು ವಾಗ್ದಾನ ಮಾಡಿ ಇವತ್ತಿಗೂ ನಮ್ಮ ಜೊತೆ ವಾಸ ಮಾಡುವ ದೇವರಾಗಿದ್ದಾರೆ. ಅಷ್ಟು ಮಾತ್ರವಲ್ಲ, ಆತನು ಈ ಲೋಕಕ್ಕೆ ನ್ಯಾಯಾಧಿಪತಿಯಾಗಿ ಇಗೋ ಬೇಗನೆ ಬರುತ್ತೇನೆ ಎಂದು ವಾಗ್ದಾನ ಮಾಡಿ ಆತನು ಬರುವಾತನಾಗಿದ್ದಾನೆ. ನಿಶ್ಚಯವಾಗಿ ಆತನು ತಡ ಮಾಡುವುದಿಲ್ಲ. ಆದ್ದರಿಂದ ನಾವು ಆತನಿಗೋಸ್ಕರ ಸಿದ್ಧರಾಗೋಣ, ಇತರರನ್ನು ಸಿದ್ಧ ಮಾಡೋಣ. ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಇದನ್ನು ಅನೇಕರಿಗೆ ನೀವು ಶೇರ್ ಮಾಡುವುದರ ಮೂಲಕ ಆಶೀರ್ವಾದವನ್ನು ಹೊಂದಿಕೊಳ್ಳ್ರಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ಪರಿಶುದ್ಧ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ವೇಳೆಯಲ್ಲಿ ನಿನ್ನ ವಚನವನ್ನು ಸಾರುವುದಕ್ಕೆ ಕೊಟ್ಟಂಥ ಶ್ರೇಷ್ಠ ಒಂದು ಮಹಾ ಸೌಭಾಗ್ಯಕ್ಕಾಗಿ ನಿಮ್ಮನ್ನು ಕೊಂಡಾಡುತ್ತೇವೆ ಸ್ವಾಮಿ. ಕ್ರಿಸ್ತ ಯೇಸುವಿನ ಮೂಲಕ ನಮ್ಮನ್ನು ಯಾಜಕರನ್ನಾಗಿ, ಯೋಗ್ಯರನ್ನಾಗಿ ಸ್ವಾಮಿ ಮಾಡಿದ್ದಕ್ಕಾಗಿ ನಿಮಗೆ ವಂದನೆಗಳು, ನಿಮಗೆ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ಈ ಸಂದೇಶ ವೀಕ್ಷಣೆ ಮಾಡುವಂಥವರ ಮನೋನೇತ್ರಗಳು ತೆರೆಯಲ್ಪಡಲಿ, ಬೆಳಗಲ್ಪಡಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಪ್ರಾರ್ಥನೆಯನ್ನು ನಜರೇತಿನ ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ಜೀವವುಳ್ಳ ತಂದೆ. ಆಮೇನ್, ಆಮೇನ್. Thank you. God bless you.